ಯಾರಿಗೇ ಆಗಲಿ, ಈಗ ನಾವು ಮನೆಗೊಂದು ಊಟಕ್ಕೆ ಕರಿತೀವಿ, ಸ್ವಾಮಿ ಬನ್ನಿ ಕೂತ್ಕೊಳ್ಳಿ, ಏನೋ ಒಂದು ತಿಳಿ ಸಾರಿದೆ ನಮ್ಮ ಮನೆಯಲ್ಲಿ ಊಟ ಮಾಡಿ, ಅಲ್ಲಿದೆ ಲಾಡು ಹೋಳಿಗೆ ಚಿರೋಟಿ ತಿನ್ಕೊಳ್ಳಿ, ಯಾರಿಗೆ ಬೇಕು?
ಹೌದು, ನಿಜ ನಿಜ.
ನಾನೇನ ತೃಪ್ತಿ. ಹಾಗೆ ಭಗವಂತನಿಗೆ
ಅಂದರೆ ದಾನ ಧರ್ಮವನ್ನು ಕೂಡ ಒಳ್ಳೆ ಮನಸ್ಸಿಂದ ಮಾಡಿದ್ರೆ ಅಷ್ಟೇ ಅವ್ರು ತೃಪ್ತರಾಗೋದು ಅಂತ.
ಹೌದೌದೌದು, ಯಾರಿಗೇ ಆಗಲಿ ಮನಸ್ಸು ಅನ್ನುವಂಥದ್ದು ಈಗ ನಾವು ಈಗಿನ ನವ್ಯ ಭಾಷೆಯಲ್ಲಿ ಗೌರವ, ಆದರ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಆದರ ಆತಿಥ್ಯವೇ ಪ್ರಧಾನವೇ ಹೊರತು ವಸ್ತು ವಿಶೇಷಗಳಲ್ಲ.
ನಿಜ.
ಯಾವುದೇ ವಸ್ತುವಿನಿಂದಾಗಿ ಯಾರಿಗೂ ಸಂತೃಪ್ತಿ ಆಗುವಂಥದ್ದಲ್ಲ. ಎಷ್ಟು ಕೊಡ್ತೀವಿ ಅನ್ನೋದರಿಂದ ಎಷ್ಟು ಮಾಡಿದ್ದೀವಿ ಅಲ್ಲ, ಹೇಗೆ ಕೊಡ್ತೀವಿ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ. ಆ ಗಣಪತಿಗೆ ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ಸಮರ್ಪಣೆ ಮಾಡಿದಾಗ ಮಾತ್ರ ಅದು ಸ್ವೀಕಾರ ಆಗುತ್ತೆ.
ಸ್ವೀಕಾರ.
ಹಾಗೆ ಆ ದೂರ್ವೆಯ ಹೋಮದಿಂದ ಕುಬೇರನ ಸ್ಥಾನ ಕೊಡ್ತಾನೆ. ಅದೇ ರೀತಿಯಾಗಿ ಯೋ ಮೋದಕ ಸಹಸ್ರೇಣ ಯಜತಿ ಸ ವಾಂಛಿತ ಫಲಮವಾಪ್ನೋತಿ. ಸಹಸ್ರ ಮೋದಕಗಳನ್ನು ಗಣಪತಿಗೆ ಗಣಪತಿ ಅಥರ್ವಶೀರ್ಷ ಮಂತ್ರದಿಂದ ನಾವು ಸಮರ್ಪಣೆ ಮಾಡಿತು ಅಂತಾದರೆ, ವಾಂಛಿತ ಅನ್ನುವಂಥ ಶಬ್ದಕ್ಕೆ ತುಂಬ ವಿಸ್ತಾರ ಇದೆ.
ಹ್ಮ್ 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 ಹಾಂ,
ಅಂದರೆ ನಾವು ಕೇಳಿದ್ದನ್ನೆಲ್ಲ ಕೊಡ್ತಾನೆ ಅಂತ ಅದಕ್ಕೆ ಅರ್ಥ ಅಲ್ಲ. ಈಗ ಮಗು ತಾಯಿ ಹತ್ರ ಚಾಕ್ಲೇಟ್ ಕೇಳುತ್ತೆ, ತಾಯಿ ಎಷ್ಟು ಕೊಡ್ಬೋದು ಚಾಕ್ಲೇಟು? ಒಂದು ಕೊಡ್ತಾಳೆ, ಎರಡು ಕೊಡ್ತಾಳೆ, ಅದ್ರ ಮೇಲೆ ಕೊಡಲ್ಲ.
ಒಂದು ಹೌದು,
ಯಾಕೆ? ಮಗು ಆರೋಗ್ಯ ಕೆಟ್ಟೋಗುತ್ತೆ.
ನಿಜ.
ಹಾಗೆಯೇ ನಮಗೆ ಯಾವ ಕಾಲದಲ್ಲಿ ಯಾವುದಾಗಬೇಕು ಅಂತ ಸತಚಿತ್ತಾನಂದ ಸ್ವರೂಪ್ಯ ಅಂತ ಭಗವಂತನಿಗೆ ಗೊತ್ತಿದೆ.
ಹ್ಮ್
ಅವನೇನು ಮಾಡ್ತಾನೆ, ಆಯಾಯ ಕಾಲಕ್ಕೆ ಅನುಗುಣವಾಗಿ ಮಕ್ಕಳಿಗೆ ಆ ಸಕಾಲಕ್ಕೆ ವಿದ್ಯಾಭ್ಯಾಸ ಇರ್ಬೋದು, ಅಥವಾ ಸ್ವಲ್ಪ ಪ್ರೌಢಾವಸ್ಥೆಗೆ ಬಂದಾಗ ಉದ್ಯೋಗ ಇರ್ಬೋದು, ವಿವಾಹಾದಿಗಳಿರ್ಬೋದು, ಸತ್ಸಂತಾನ ಇರ್ಬೋದು, ಆರೋಗ್ಯ ಭಾಗ್ಯ ಯಾವುದು ಯಾವ್ಯಾವ ಕಾಲಕ್ಕೆ ಆಗಬೇಕೋ ಅದು. ಇಚ್ಛಿಕ ಅನ್ನೋದಕ್ಕೂ ವಾಂಛಿತ ಅನ್ನೋದಕ್ಕೂ ವ್ಯತ್ಯಾಸ ಇದೆ. ವಾಂಛಿತಾರ್ಥ ಫಲಪ್ರದ ಅಂತ ಹೇಳಿದರೂ ಕೂಡ ಎಲ್ಲ ಸಂದರ್ಭದಲ್ಲಿ ನಾವು ಎಷ್ಟೋ ಮಾಡಿದ್ದೀವಿ ಸ್ವಾಮಿ, ಏನೂ ಪ್ರಯೋಜನನೇ ಆಗಿಲ್ಲ. ಇದಕ್ಕೆ ಕಾರಣ ಇದೆ. ನಮ್ಮ ಗ್ರಹಸ್ಥಿತಿ ಕೂಡ ಅದಕ್ಕೆ ಕಾರಣ ಆಗುತ್ತೆ. ಯಾವಾಗ ನಮ್ಮ ಗ್ರಹಸ್ಥಿತಿ ಪ್ರತಿಕೂಲವಾಗಿ ಇದ್ದಾಗ, ಅಂದರೆ ನೋಡಿ, ಈಗ ಶರೀರಕ್ಕೊಂದು ಜ್ವರ ಬಂತು, ಅನಾರೋಗ್ಯ ಆಗಿದೆ, ಭಕ್ಷ್ಯ ಭೋಜ್ಯಗಳೆಲ್ಲ ನಾವು ತಿನ್ನೋ ಹಾಗಿಲ್ಲ, ತಿಂದರೆ ಆರೋಗ್ಯ ಇನ್ನೂ ಕೆಡುತ್ತೆ.
ನಿಜ. ಹ್ಮ್
ಅದೇ ರೀತಿ ಈಗ ಒಂದು ಏಳುವರೆ ಶನಿ ನಡೀತಾ ಇದೆ, ಪಂಚಮ ಶನಿ ನಡೀತಾ ಇದೆ, ಅಷ್ಟಮ ಶನಿ ನಡೀತಾ ಇದೆ. ಅಂತಹ ಗ್ರಹಚಾರಗಳು ನಮ್ಮಲ್ಲಿಗೆ ಪ್ರತಿಕೂಲವಾಗಿರುವಂತಹ ಸಂದರ್ಭದಲ್ಲಿ ಹಣ ಆಗಲಿ ಏನೇ ಸಿಕ್ಕಿದ್ರೂ ಕೂಡ ನಮಗೆ ಉಳಿಸ್ಕೊಳ್ಳುವಂಥ ಯೋಗ ಭಾಗ್ಯ ಇರೋದಿಲ್ಲ.
ಓಕೆ.
ಸತ್ಕರ್ಮಾನುಷ್ಠಾನದ ಫಲನೂ ಹಾಗೇ, ನಮ್ಮ ಗ್ರಹಸ್ಥಿತಿಗಳು ಅನುಕೂಲ ಆದಾಗ ನಾವು ಮಾಡಿದಂಥ ಎಲ್ಲ ಸತ್ಕರ್ಮಾನುಷ್ಠಾನದ ಫಲ ಅನ್ನೋದು ನಮಗೆ ಲಭ್ಯ.
ಹ್ಮ್ ಹ್ಮ್ ಹ್ಮ್
ಯಜ್ಞದಿಂದ ಯಜ್ಞೋ ವೈ ವಿಷ್ಣು ನಾವು ನೇರವಾಗಿ ಭಗವಂತನಿಗೆ ಸಮರ್ಪಣೆ ಮಾಡುವಂತಹ ಒಂದು ವಿಧಾನವೇ ಯಜ್ಞ. ಹೋಮದಲ್ಲಿ ಹವ್ಯವಾಹನ ಅಂತ ಯಜ್ಞೇಶ್ವರನಿಗೆ ಹೆಸರು. ಹವ್ಯವನ್ನು ಕೊಂಡೋಗಿ ಕೊಡುವಂಥವನು ಅಂತ, ಅದನ್ನು ಕೊಡುವಂಥವನು. ಅಂಚೆ ಇಲಾಖೆ ಯಾವ ರೀತಿ ಕೆಲಸ ಮಾಡುತ್ತೋ, ಯಾವ ಮಂತ್ರದಿಂದ ಮಂತ್ರಾಧೀನಂತು ದೈವತಾಃ, ಯಾವ ಮಂತ್ರವನ್ನು ಹೇಳಿ ನಾವದನ್ನು ಸಮರ್ಪಣೆ ಮಾಡಿದ್ದೇವೋ ಆಯಾಯ ದೇವತೆಗಳಿಗೆ ಅದನ್ನು ತಲುಪಿಸುವಂಥದ್ದು ಯಜ್ಞೇಶ್ವರನ ಕ್ರಿಯೆ. ಅಂತಹ ಯಜ್ಞೇಶ್ವರನ ದ್ವಾರ ಏನಾಯಿತು? ಯೋ ದೂರ್ವಾಂಕುರೈರ್ಯಜತಿ ಸವೈ ಶ್ರವಣೋಪಮೋ ಭವತಿ, ಯೋ ಲಾಜೈರ್ಯಜತಿ ಸಯಶೋವಾನ್ ಭವತಿ. ಲಾಜ ಅಂದರೆ ಭತ್ತದ ಹರಳು. ಭತ್ತದ ಹರಳಿನಿಂದ ಹೋಮವನ್ನು ಮಾಡುವುದರಿಂದ, ಅದರಲ್ಲಿಯೂ ವಿಶೇಷತಃ ಗಣಪತಿ ಅಥರ್ವ ಶೀರ್ಷದಿಂದ ಆ ಹೋಮವನ್ನು ಮಾಡಬೇಕು. ಆಗ ಲಾಜೇರಿತೆ ಸಯಶೋ, ಯಶಸ್ಸು, ಕೀರ್ತಿ ಇತ್ಯಾದಿಗಳೆಲ್ಲವೂ ಕೂಡ ನಮಗೆ ಲಾಜ ಅಂದರೆ ಭತ್ತದ ಹರಳನ್ನು ಅಥರ್ವ ಶೀರ್ಷ ದ್ವಾರ ಹವನ ಮಾಡಿದರೆ ಲಭ್ಯ ಆಯ್ತಲ್ಲ. ಸಯಶೋವಾನ್ ಭವತಿ ಸ ಮೇಧಾವಾನ್ ಭವತಿ. ಮೇಧಾಶಕ್ತಿಯನ್ನು ಕೂಡ ಗಣಪತಿ ನಮಗೆ ಅನುಗ್ರಹ ಮಾಡ್ತಾನೆ. ಜೊತೆಗೆ ಯಸ್ಸಾಜ್ಯ ಸಮಿದ್ಭಿರ್ಯಜತಿ, ಆಜ್ಯವನ್ನು ಮುಟ್ಟಿಸಿಕೊಂಡು ಸಮಿತ್ತನ್ನು ಸಮರ್ಪಣೆ ಮಾಡುವುದು ಅಥರ್ವ ಶೀರ್ಷನ ಮುಖಾಂತರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.